ಏನೇ ನೀನ್ ಅವತಾರ ಇದು? ಹಾ?
ದಕ್ಷ ಪೊಲೀಸ್ ಕಾನ್ಸ್ಟೇಬಲ್ ಅವತಾರ ಸಾಹೇಬ್ರೆ.
ಈ ಪ್ರೀತಿ ಮನಸ್ಸುಗಳ ಮನಸ್ಸೊಳಗೆ
ಮನಸ್ಸಿಲ್ಲಿ ಮರುಗುತ್ತಿದೆ ಮರೆಯೊಳಗೆ,
ಪ್ರೀತಿಸಿ ಮನಸೋತ ಮನಸ್ಸುಗಳೇ,
ಸೋತಾಗ ಉಳಿಯೋದು ನೆನಪುಗಳೇ.
ಮನಸ್ಸು ಒಪ್ಪಿದ ಮನಸ್ಸಿಗಾಗಿ ಮನಸ್ಸು ಕೊಟ್ಟೆ ನೀನು.
ಮನಸ್ಸು ತಳಮಳ ಮನಸ್ಸು ತೊರೆದರೆ ಯಾವ ಮನಸ್ಸಿಗೇನು?
ಮನೆಯವರೆಲ್ಲ ಸೇರಿಕೊಂಡು ಮನೆಯಲ್ಲಿ ಗಂಡ ಹೆಂಡ್ತಿದು ಒಂದು ಫೋಟೋನೂ ಇಲ್ವಲ್ಲ ಅಂತ ಮಾತಾಡ್ತಾಯಿದ್ರು. ಆ ಗೊಂದಲಕ್ಕೆಲ್ಲ ಬೆಳ್ಳಿ ತೆರೆ ಬೀಳಿ ಅಂತ ಹೀಗೆ ಮಾಡಿದೆ.
ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ. ಹೇಳುವುದು ಏನು ಉಳಿದು ಹೋಗಿದೆ, ಹೇಳಲಿ ಹೇಗೆ ತಿಳಿಯದಾಗಿದೆ. ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ.
ಭೂಮಿ.
ಹಾ ಅಕ್ಕ.
ಇನ್ನು ಎಷ್ಟೊತ್ತು ಅಂತ ಹೀಗೆ ಕೂತಿರ್ತೀಯ? ಬಾ, ಸ್ವಲ್ಪ ಊಟ ಮಾಡು.
ನನಗೆ ಬೇಡ ಅಕ್ಕ.
ಯಾರೋ ಮಾಡಿದ ತಪ್ಪಿಗೆ ನಿನಗ್ ನೀನೇ ಶಿಕ್ಷೆ ಕೊಡ್ಕೋಬಾರ್ದು ಭೂಮಿ. ಎಲ್ಲ ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಹಾಗಂತ ನಿನ್ನ ಆರೋಗ್ಯನ ಹಾಳು ಮಾಡ್ಕೊಂಡ್ರೆ ಅದ್ ಸರಿ ಹೋಗಲ್ಲ. ಬಾ, ಸ್ವಲ್ಪ ಊಟ ಮಾಡು.
ಅಕ್ಕ, ನನಗೆ ಬೇಡ ಅಕ್ಕ, ದಯವಿಟ್ಟು ನಂಗೆ ಬಲವಂತ ಮಾಡಬೇಡಿ. ನಂಗೆ ಹೊಟ್ಟೆ ಹಶ್ವಾದ್ರೆ ನಾನೇ ಊಟ ಮಾಡ್ತೀನಿ.
Ninna Jothe Nanna Kathe.